ಧರಣಿ ಅವ್ರು ಮಾಡ್ತಾರೆ, ಯಾಕಂದರೆ ವಿರೋಧ ಪಕ್ಷದವರು ಅವರದ್ದು ಮಾಡಬೇಕಾಗ್ತದೆ, ಅದು ಮಾಡಬಾರ್ದು ಅಂತ ಹೇಳೋದಿಲ್ಲ. ಆದರೆ ಕೇಂದ್ರ ಸರ್ಕಾರದಲ್ಲಾಗಿರುವಂಥ ಎಲ್ಲ ಬೆಲೆ ಏರಿಕೆ ಬಗ್ಗೆನೂ ಕೂಡ ಅದ್ರ ಜೊತೆ ಸೇರ್ಕೊಂಡು ಒಟ್ಟಿಗೆ ಧರಣಿ ಮಾಡಿಬಿಟ್ರೆ ಒಳ್ಳೇದು. ಈ ರೀತಿಯಾಗಿ ಕ್ಷುಲ್ಲಕ ಕಾರಣಗಳಿಗೆ ಹೋಗಿ ಸ್ಪೀಕರ್ನ ಒಂದು ಏನು ಕೂತ್ಕೊಳ್ಳುವಂಥ ಸ್ಥಳದಲ್ಲಿ ಇವರೆಲ್ಲ ದಾಳಿ ಮಾಡಿ ಅಲ್ಲಿ ಅತ್ಯಂತ ಕೆಟ್ಟ ರೀತಿಯಾಗಿ ಅವರು ವರ್ತನೆ ಮಾಡಿದ್ರು. ಪೂಂಜಾ ಅವರಿಂದ ನಾವೇನು ಕೂಡ ಕಲಿಬೇಕಾಗಿಲ್ಲ, BJPಯಿಂದ ಕೂಡ ಏನು ಕಲಿಬೇಕಾಗಿಲ್ಲ. ನಾವು ಯಾವತ್ತೂ ಈ ಥರ ಮಾಡೋಕೆ ಹೋಗ್ತಾ ಇಲ್ಲ. ವಕ್ಫು ಸಂವಿಧಾನಕ್ಕೆ ವಿರುದ್ಧವಾದಂಥ ಕಾನೂನಿದು. ಕೇಂದ್ರ ಸರ್ಕಾರ ಬಂದು ಹಸ್ತಕ್ಷೇಪ ಮಾಡೋದಕ್ಕೆ ಯಾವುದೇ ಅಧಿಕಾರ ಇಲ್ಲ. ರಾಜ್ಯ ಸರ್ಕಾರದ ಅಧಿಕಾರಿಗಳು ಕಿತ್ಕೊಳ್ತಾ ಇದ್ದಾರೆ. ಇದರಿಂದ ಒಂದು ರೀತಿ ಅತ್ಯಂತ ಸಂವಿಧಾನಕ್ಕೆ ವಿರುದ್ಧವಾದಂಥ ನಡೆ. ಏನಾದರೂ ತಪ್ಪಾಗಿದ್ರೆ ವಕ್ಫ್ ಆಸ್ತಿ ಅಡಿಯಲ್ಲಿ ಅದನ್ನ ಕ್ರಮ ತಗೊಳ್ಳೋದಕ್ಕೆ ಖಂಡಿತ ಸರ್ಕಾರಗಳು ಮಾಡಬೇಕು. ಅದಕ್ಕೆ ಬೇಕಾದ್ರೆ ಕಾನೂನುಗಳು ಇನ್ನೂ ಹೆಚ್ಚು ಶಕ್ತಿ ಕೊಡಿ. ಇದು ಪಾರ್ಲಿಮೆಂಟ್ ಪಾಸ್ ಆದ್ರೂ ಕೂಡ, ಯಾಕಂದ್ರೆ ಇವರು ದಬ್ಬಾಳಿಕೆ ಮಾಡಿ ಪಾಸ್ ಮಾಡಿದ್ರು ಕೂಡ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗೇ ಹೋಗುತ್ತೆ. ಮತ್ತು ನನಗನ್ಸುತ್ತೆ ಸುಪ್ರೀಂ ಕೋರ್ಟ್ ಕೂಡ ಇದನ್ನ ತಿರಸ್ಕಾರ ಮಾಡೇ ಮಾಡ್ತಾರೆ.
ಜಿಲ್ಲಾಸ್ಪತ್ರೆ ಹೊಸದಾಗಿ ಓಪನ್ ಆಗಿದೆ. ಆ ಜಿಲ್ಲಾಸ್ಪತ್ರೆಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಯಾವುದಿಲ್ಲ.
ಹೌದು,
ಬಿಲ್ಡಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಕಟ್ಟಿದ್ದೀರಾ, ಆದ್ರೆ ಅಲ್ಲಿ ICU ಇಲ್ಲ, ಡಾಕ್ಟರ್ಗಳು ಇದ್ದಾರೆ, ಬಟ್ ಅವ್ರ ಕೈ ಏನು ಇಲ್ವೇ ಇಲ್ಲ ಜಿಲ್ಲಾಸ್ಪತ್ರೆ.
ಏನೂ ಇಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ನಾನು ಹೋದ ಸಲ ಕೂಡ ಭೇಟಿ ಕೊಟ್ಟಿದ್ದೆ, ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ಭೇಟಿ ಕೊಟ್ಟಿದ್ದೆ. ಸೊ ಯಾವ ವಿಷಯದಲ್ಲಿ ಕೊರತೆ ಆಗ್ತಾ ಅದನ್ನು ಹೇಳಿದ್ರೆ ಖಂಡಿತ ನಾನು ಅದ್ರ ಬಗ್ಗೆ ನಾನು ಕ್ರಮ ತಗೊಳ್ತೀನಿ.
ಯಾಕಂದ್ರೆ Mysuru ಸಂಬಂಧಪಟ್ಟಂಗೆ ಬೇರೆ ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಇದ್ರು ಸಹ ಅವರೆಲ್ಲ KR ಹಾಸ್ಪಿಟಲ್ಗೆ ರೆಫರ್ ಮಾಡ್ತಾರೆ. KR ಹಾಸ್ಪಿಟಲ್ ಒಂದು ಬೆಡ್ಗೆ 4 ಜನ ಪೇಷಂಟ್ ಇರಂಗಿದೆ, ಸ್ಟ್ರೆಂತ್ ಜಾಸ್ತಿ ಇದೆ, ವರ್ಕ್ ಲೋಡ್ ಜಾಸ್ತಿ ಇದೆ. ಅಲ್ಲಿರೋ ಇನ್ಫ್ರಾಸ್ಟ್ರಕ್ಚರ್ 100 ವರ್ಷ ಹಿಂದಿಂದು, ಈಗಲೂ ಅದನ್ನ ತಡ್ಕೊಂತ ಇದೆ. ಆ ಕಾರಣಕ್ಕೆ ಹೊಸದಾಗಿ ಮಾಡಿದಂಥ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇತ್ತು ಅಂತ
ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಇದೆ. ಮತ್ತು ಅಲ್ಲಿ ಏನು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅದೆಲ್ಲ ಕೊಡ್ತಾ ಇದ್ದಾರೆ, ಆಯಿತಾ. ಅಲ್ಲಿ ಸ್ಪೆಷಾಲಿಟಿ ಕೇರ್ ಇರೋದು, ಸೂಪರ್ ಸ್ಪೆಷಾಲಿಟಿ ಕೇರ್ ಇರೋದಿಲ್ಲ. ಯಾಕಂದರೆ ನಮ್ಮ ಇಲಾಖೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಕೇರ್ಸ್ ಇರೋದಿಲ್ಲ. ನಮ್ದು ಏನೇ ಇದ್ರೂ ಕೂಡ ಏನು ತಾಯಿ ಮಕ್ಕಳ ಒಂದು ಆರೋಗ್ಯ ಮತ್ತು ಬೇರೆ ಬೇರೆ ಈಗ ಡಯಾಲಿಸಿಸ್ ಕೂಡ ಅಲ್ಲಿ ಅದು ಕೂಡ ಪ್ರಾರಂಭ ಆಗಿದೆ. ಮತ್ತು ಬೇರೆ ಬೇರೆ ಏನು ಆರ್ಥೋಪೆಡಿಕ್ಕು ಈ ಥರದ್ದೆಲ್ಲ ಇರ್ತದೆ, ಚರ್ಮದ ವಿಚಾರ ಈ ಥರದ್ದೆಲ್ಲ. ಆದರೆ ಸೂಪರ್ ಸ್ಪೆಷಾಲಿಟಿ ಕೇರ್ ಇರ್ತದೆ, ಅದು ಅಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಸಿಗೋದಿಲ್ಲ.
ಸರ್, ಈಗ ಬೆಲೆ ಏರಿಕೆ ವಿರೋಧಿಸಿ ರಾಜ್ಯಾದ್ಯಂತ ಸರಣಿ ಪ್ರತಿಭಟನೆಯನ್ನ BJP ಕೈಗೊಂಡಿದೆ ಸರ್. ಇವತ್ತು ಬೆಂಗಳೂರಲ್ಲಿ ಸರಣಿ ಪ್ರತಿಭಟನೆ, ಬೆಲೆ ಏರಿಕೆ ಮತ್ತೆ ರಾಜ್ಯ ಸರ್ಕಾರದ
ಯಾವ್ದಾದ್ರು ನೋಡಿ, ಧರಣಿ ಅವ್ರು ಮಾಡ್ತಾರೆ, ಯಾಕಂದರೆ ವಿರೋಧ ಪಕ್ಷದವರು ಅವರದ್ದು ಮಾಡಬೇಕಾಗ್ತದೆ, ಅದು ಮಾಡಬಾರ್ದು ಅಂತ ಹೇಳೋದಿಲ್ಲ. ಆದರೆ ಕೇಂದ್ರ ಸರ್ಕಾರದಲ್ಲಾಗಿರುವಂಥ ಎಲ್ಲ ಬೆಲೆ ಏರಿಕೆ ಬಗ್ಗೆನೂ ಕೂಡ ಅದ್ರ ಜೊತೆ ಸೇರ್ಕೊಂಡು ಒಟ್ಟಿಗೆ ಧರಣಿ ಮಾಡಿಬಿಟ್ರೆ ಒಳ್ಳೇದು.
ಸರ್,
ಯಾಕೆಂದರೆ
ಶಾಸಕರನ್ನ ವಜಾಗೊಳಿಸಿರೋದನ್ನು ಖಂಡಿಸಿ ಪ್ರತಿಭಟನೆಯನ್ನ ವಿಧಾನಸೌಧದ ಮುಂದೆ ಮಾಡ್ತಾ ಇದ್ದಾರೆ.
ಶಾಸಕರ ಅವರ ವರ್ತನೆ ಅಂತ ನಾವೆಲ್ಲ ನೋಡಿದ್ದೀವಿ. ಒಂದೊಂದ್ಸಲ ಬಹಳ ತೀರಾ ಗಂಭೀರವಾದಂಥ ವಿಷಯಗಳಿಗೆ ಉದ್ರೇಕ ಹೋಗ್ತಕ್ಕಂಥದ್ದು ಒಂದೊಂದ್ಸಲ ನಡೆದಿದೆ. ಅದು ಈ ರೀತಿಯಾಗಿ ಕ್ಷುಲ್ಲಕ ಕಾರಣಗಳಿಗೆ ಹೋಗಿ ಸ್ಪೀಕರ್ನ ಒಂದು ಏನು ಕೂತ್ಕೊಳ್ಳುವಂಥ ಸ್ಥಳದಲ್ಲಿ ಇವರೆಲ್ಲ ದಾಳಿ ಮಾಡಿ ಅಲ್ಲಿ ಅತ್ಯಂತ ಕೆಟ್ಟ ರೀತಿಯಾಗಿ ಅವರು ವರ್ತನೆ ಮಾಡಿದ್ರು. ಶಾಸಕರಾಗ್ತಕ್ಕಂಥ ಒಂದು ಶಾಸಕರಿಗೆ ಅಗೌರವ ತೋರುವಂಥ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಮತ್ತು ಯಾವುದೇ ಅನಾವಶ್ಯಕವಾಗಿ ಉದ್ದೇಶಪೂರ್ವಕವಾಗಿ ಮುಖ್ಯಮಂತ್ರಿಯವರು ಉತ್ತರ ಕೊಡಬಾರ್ದು, ಮುಖ್ಯಮಂತ್ರಿಯವರು ಬಜೆಟ್ ಮೇಲೆ ರಿಪ್ಲೈ, ಯಾಕಂದರೆ ಬಜೆಟ್ ಬಗ್ಗೆ ಅವ್ರಿಗೆ ಏನು ಟೀಕೆ ಮಾಡೋಕ್ಕಾಗಲಿಲ್ಲ.
ವಿಧಾನಸಭೆಯಲ್ಲಿ ವಿರೋಧ ಪಕ್ಷ ಸಂಪೂರ್ಣ ವಿಫಲ ಆಗಿತ್ತು ಮತ್ತು ವಿಫಲ ಆಗಿದ್ದ ಅವ್ರಿಗೇನು ಯಾವುದೇ ಅಸ್ತ್ರ ಇರಲಿಲ್ಲ. ಅದಕ್ಕೆ ಕೊನೆಯದಾಗಿ ಅವ್ರು ಏನು ಮಾಡಿದ್ರು, ಕೊನೆಯ ದಿವಸ ಇದನ್ನು ಉಪಯೋಗಿಸ್ಕೊಂಡು ಅದನ್ನು ದೊಡ್ಡ ಇಶ್ಯೂ ಮಾಡೋಕ್ಕೆ ಹೋಗಿ ಕೆಟ್ಟ ಒಂದು ರೀತಿಯಾಗಿ ಅವರು ನಡ್ಕೊಂಡ್ರು. ಅದಕ್ಕೋಸ್ಕರ ಸ್ಪೀಕರು ಸರಿಯಾದ ತೀರ್ಮಾನ ತಗೊಂಡ್ರು. ಅದಕ್ಕೆ 18 ಜನ ಈಗಾದರೂ ಪಾಠ ಕಲಿತು ಮುಂದೆ ಆದರೂ ಈ ಥರ ಮಾಡದೇ ಇರತಕ್ಕಂಥದ್ದಕ್ಕೆ ಅವ್ರಿಗೆ ಬುದ್ಧಿವಾದ BJPಯ ಮುಖಂಡರುಗಳು ಅವ್ರಿಗೆ ಕೊಟ್ಟರೆ ಒಳ್ಳೇದು. ಅವ್ರನ್ನ ಡಿಫೆಂಡ್ ಮಾಡೋ ಬದಲು ಈ ಥರ ಎಲ್ಲ ನಡ್ಕೋಬೇಡ್ರಿ ಅಂತ ಹೇಳ್ಕೊಟ್ರೆ ಒಳ್ಳೇದು.
ಸರ್, ಈಗ ಸ್ಪೀಕರ್ ಅವರ ನಿರ್ಧಾರವನ್ನು ಸಹ ಶಾಸಕ ಹರೀಶ್ ಪೂಂಜಾ ಅವರು ಖಂಡಿಸಿರೋ ಮುಸ್ಲಿಂ ಹತ್ಯೆಗೆ ನಿರ್ಧಾರ ತಗೊಂಡು
ನೋಡಿ, ಹರೀಶ್ ಪೂಂಜಾ ಅವ್ರು ಹೋಗ್ಬಿಟ್ಟು ಗುಜರಾತ್ನಲ್ಲಿ ಮೋದಿ ಮುಖ್ಯಮಂತ್ರಿ ಆಗಿದ್ದಾಗ ಏನೇನು ಮಾಡಿದ್ದಾರೆ, ಪಾರ್ಲಿಮೆಂಟಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ ಏನೇನು ಮಾಡಿದ್ದಾರೆ, ಎಷ್ಟು ಜನ ಪಾರ್ಲಿಮೆಂಟ್ ಸದಸ್ಯರುಗಳನ್ನ ಶಾಸಕರುಗಳನ್ನ ಹೊರಗೆ ಹಾಕಿದ್ದಾರೆ, ಸೆಷನ್ಗಳೇ ಅವ್ರನ್ನ ಬಿಟ್ಟಿಲ್ಲ ಪಾರ್ಲಿಮೆಂಟಿಗೆ ಬರೋದಕ್ಕೆ ಮತ್ತು ವಿಧಾನಸಭೆಯಲ್ಲಿ ಬರೋದಕ್ಕೆ. ಆದ್ರಿಂದ ಪೂಂಜಾ ಅವರಿಂದ ನಾವೇನು ಕೂಡ ಕಲಿಬೇಕಾಗಿಲ್ಲ, BJPಯಿಂದ ಕೂಡ ಏನು ಕಲಿಬೇಕಾಗಿಲ್ಲ. ನಾವು ಯಾವತ್ತೂ ಈ ಥರ ಮಾಡೋಕೆ ಹೋಗ್ತಾ ಇರಲಿಲ್ಲ. ಆದರೆ ಈ ಸ್ಪೀಕರ್ ಅವರು ತೀರ್ಮಾನ ತಗೊಂಡ್ರು. ಯಾಕೆ ಅಂತ ಹೇಳಿದ್ರೆ ಇದು ದುರ್ವರ್ತನೆ, ಕೆಟ್ಟ ವರ್ತನೆ, ಇದು ಇನ್ನೊಬ್ರಿಗೆ ಮಾದರಿ ಆಗುವಂಥ ನಡೆ ಅಂತೂ ಅಲ್ವೇ ಅಲ್ಲ, ಒಂದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ತೀನಿ.
ಸರ್, MLC Rajendra ಅವರ ಹತ್ಯೆಗೆ ಸಂಬಂಧಪಟ್ಟಂತೆ ಜನಸಾಮಾನ್ಯರಿಗೆ
Waqf bill
ಹೋಗ್ಬೇಕು.
ರಕ್ಷಣೆ ಎಲ್ಲಿ ಸಿಗುತ್ತೆ ಅನ್ನೋದು
ಸರ್ ಸರ್,
ಬೇರೆ ಏನಿದೆ?
ಇಲ್ಲಿ
ವಕ್ಫ್
Waqf bill ಮಂಡನೆ ಆಗಿದೆ ಸರ್ ಕೇಂದ್ರದಲ್ಲಿ.
ವಕ್ಫ್ ಕಾಯ್ದೆ ವಿಧೇಯಕವನ್ನ ತಿದ್ದುಪಡಿ ವಿಧೇಯಕ ಮಂಡನೆ ಚರ್ಚೆ ಆಗ್ತಾ ಇದೆ ಅಂತ.
ನೋಡಿ, ವಕ್ಫು ಸಂವಿಧಾನಕ್ಕೆ ವಿರುದ್ಧವಾದಂಥ ಕಾನೂನಿದು. ಯಾಕೆಂದ್ರೆ ಧಾರ್ಮಿಕ ಒಂದು ಸಂಸ್ಥೆಗಳ ವಿಚಾರ ಅದು ರಾಜ್ಯಕ್ಕೆ ಸೀಮಿತವಾದಂಥ ಸಬ್ಜೆಕ್ಟು ಒಂದು, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ರಾಜ್ಯಕ್ಕೆ ಸೀಮಿತವಾದ ಸಬ್ಜೆಕ್ಟು. ಕೇಂದ್ರ ಸರ್ಕಾರ ಬಂದು ಹಸ್ತಕ್ಷೇಪ ಮಾಡೋದಕ್ಕೆ ಯಾವುದೇ ಅಧಿಕಾರ ಇಲ್ಲ. ಅದು ಹಿಂದೂ ಧರ್ಮದ ಒಂದು ದತ್ತಿಯ ಸಂಸ್ಥೆಗಳಾಗಿರ್ಬೋದು, ಕ್ರಿಶ್ಚಿಯನ್ದೇ ಆಗಿರ್ಬೋದು, ಇಸ್ಲಾಂ ಮುಸ್ಲಿಮ್ದೇ ಆಗಿರ್ಬೋದು, ಅವರು ಇಲ್ಲಿ ಇಂಟರ್ಫಿಯರ್ ಇಲ್ಲೇನು ಇದೆಲ್ಲ ಇವರು ಕಿತ್ಕೊಳ್ತಾ ಇದ್ದಾರೆ ಪವರ್ಸ್, ರಾಜ್ಯ ಸರ್ಕಾರದ ಅಧಿಕಾರಿಗಳು ಕಿತ್ಕೊಳ್ತಾ ಇದ್ದಾರೆ. ಇದರಿಂದ ಒಂದು ರೀತಿ ಅತ್ಯಂತ ಸಂವಿಧಾನಕ್ಕೆ ವಿರುದ್ಧವಾದಂಥ ನಡೆ ಇದು. ಪಾರ್ಲಿಮೆಂಟ್ ಪಾಸ್ ಆದರೂ ಕೂಡ, ಯಾಕಂದ್ರೆ ಇವರು ದಬ್ಬಾಳಿಕೆ ಮಾಡಿ ಪಾಸ್ ಮಾಡಿದ್ರು ಕೂಡ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗೇ ಹೋಗುತ್ತೆ. ಮತ್ತು ಇದು ಒಂದು ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ತರುವಂತ ಸರ್ವಾಧಿಕಾರ ಧೋರಣೆ ಅಂತ ಹೇಳಕ್ ಬಯಸ್ತೇನೆ.
ಸರ್, ಈ ವಿಚಾರವಾಗಿ ಬೊಮ್ಮಾಯಿ ಅವರು ಹೇಳ್ತಾರೆ ವಕ್ಫ್ನ ಆಸ್ತಿ ಇರೋದು ಕಾಂಗ್ರೆಸ್ ಅವ್ರ ಹತ್ರ, ಅದಕ್ಕಾಗಿ ವಿರೋಧ ಮಾಡ್ತೀರಾ
ಸ್ಟೇಟ್ ಗವರ್ನಮೆಂಟ್ ಏನಿರುತ್ತೆ ಸರ್
ಅವೆಲ್ಲ ನೋಡಿ, ಅವರು 4 ವರ್ಷ CM ಆಗಿದ್ರು, ಏನ್ ಮಾಡಿದ್ರು?
ಅಂತ ಹೇಳಿ. ಯಾಕಂದ್ರೆ ಮಾಜಿ ಸಿಎಂ ಅವರು ಹೇಳುವಂತದ್ದು
ಏನ್ ಮಾಡಿದ್ರು? 4 ವರ್ಷ ಅವ್ರು CM ಆಗ್ಬಿಟ್ಟು ಈ ತರ ಆರೋಪ ಮಾಡೋದು ಸುಲಭ. ನೋಡಿ, ತಪ್ಪನ್ನ ಯಾರು ರಕ್ಷಣೆ ಮಾಡಕ್ ಹೋಗಲ್ಲ. ವಕ್ಫಲ್ಲಿ ಏನಾದ್ರು ಭ್ರಷ್ಟಾಚಾರ ಆಗಿದ್ರೆ ಕ್ರಮ ಆಗ್ಲಿ, ಯಾರಾದ್ರೂ ಭೂಮಿ ಮೇಲೆ ಏನಾದ್ರು ಅಕ್ರಮ ಮಾಡಿದ್ರೆ ಕ್ರಮ ಆಗ್ಲಿ, ಅದು ಬೇರೆ ವಿಷಯ. ಆದ್ರೆ ನೀವು ಅದ್ರ ಮೇಲೆ ಹಸ್ತಕ್ಷೇಪ ಮಾಡಿ ನಿಯಂತ್ರಣ ಮಾಡಕ್ ಹೋಗೋದಿದಲ್ಲ, ಅದು ಯಾವುದೇ ಧರ್ಮದ ಭೂಮಿ ಮೇಲೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಇದು ರಾಜ್ಯಕ್ಕೆ ಸೀಮಿತವಾಗಿರೋ ಸಬ್ಜೆಕ್ಟ್ ಇದು.
ಅಲ್ಲ, ಕಾಂಗ್ರೆಸ್ ಅವ್ರ ಆಸ್ತಿ ಅದು ವಕ್ಫ್ ಆಗಿದೆ, ಹಂಗಾಗಿ ಮಾಡ್ತಿದ್ದಾರೆ.
ರಾಜ್ಯ
ಆಯ್ತು, ಒಂದು ಡಾಕ್ಯುಮೆಂಟ್ ಪ್ರೂವ್ ಮಾಡ್ಲಿ ಅವರು. ಸುಮ್ಮನೆ ಇವೆಲ್ಲ ಕತೆ ಹೇಳೋದ್ ಬಿಟ್ಬಿಟ್ಟು ಅದೆಲ್ಲ ಹೇಳಬಾರ್ದು. ಅದು ಬೇರೆ ವಿಷಯ, ಇದು ಬೇರೆ ವಿಷಯ.
ಏನಾದರೂ ತಪ್ಪಾಗಿದ್ರೆ ವಕ್ಫ್ ಆಸ್ತಿ ಅಡಿಯಲ್ಲಿ ಅದನ್ನು ಕ್ರಮ ತಗೊಳ್ಳೋದಕ್ಕೆ ಖಂಡಿತ ಸರ್ಕಾರಗಳು ಮಾಡಬೇಕು. ಅದಕ್ಕೆ ಬೇಕಾದರೆ ಕಾನೂನುಗಳು ಇನ್ನೂ ಹೆಚ್ಚು ಶಕ್ತಿ ಕೊಡಿ, ಅದು ಬೇರೆ ಪ್ರಶ್ನೆ.
ಆರೋಪದಲ್ಲಿ ಉರುಳಿಲ್ಲ.
ಆದರೆ ನೀವು ಸರ್ಕಾರದ ಅಧಿಕಾರವನ್ನು ಅದನ್ನು ಕಿತ್ಕೊಂಡು ಕೇಂದ್ರ ಸರ್ಕಾರವೆಲ್ಲ ಮಾಡ್ತೀವಿ, ನಾವು ಬೇಕಾದ್ರೆ ಭೂಮಿ ವಾಪಸ್ ತಗೊಂಡ್ಬಿಡ್ತೀವಿ, ನಾವು ಬೇರೆದಕ್ಕೆ ಉಪಯೋಗ ಮಾಡಿಕೊಡ್ತೀವಿ, ಇದೆಲ್ಲ ಕೂಡ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಈ ಕಾನೂನು ಇದು ಪಾಸ್ ಆದರೂ ಕೂಡ ಕಾನೂನು ಬಾಹಿರ ಆಗ್ತದೆ. ಸರ್ವೋಚ್ಚ ನ್ಯಾಯಾಲಯ ಕೂಡ ಅದು ಹೋಗೇ ಹೋಗ್ತಾರೆ ಮತ್ತು ನನಗನ್ಸುತ್ತೆ ಸುಪ್ರೀಂ ಕೋರ್ಟ್ ಕೂಡ ಇದನ್ನು ತಿರಸ್ಕಾರ ಮಾಡೇ ಮಾಡ್ತಾರೆ.
Thank you.
Thank you, thank you, thank you.
ರಾಜ್ಯ ಸರ್ಕಾರದ ನಿಲುವೇನು ಸರ್?
ಅಷ್ಟೇ, ಅದೇ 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 ನಿಲುವು.